ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಮಾನಸ ಕಾಲೇಜಿನಲ್ಲಿ ಅದ್ದೂರಿಯಾಗಿ ನಡೆದ ಮಾನಸ ಕಾಲೇಜಿನ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ದತ್ತೇಶ್ ಕುಮಾರ್ ಅವರ ಹುಟ್ಟುಹಬ್ಬದ ಆಚರಣೆ. ಸನ್ಮಾನ ಸ್ವೀಕರಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡ ಮಾನಸ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ದತ್ತೇಶ್ ಕುಮಾರ್ ಅವರು ತಮಗೆ ಶುಭಾಶಯ ಕೋರಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಬಳಿಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಾಟಾಳು ಮಠದ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಮಾಜಿ ಸಚಿವ ಎನ್. ಮಹೇಶ್, ಮಾಜಿ ಶಾಸಕ ಎಸ್. ಬಾಲರಾಜು, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ. ಮಂಜುಳಾ, ಮಾನಸ ಶಿಕ್ಷಣ ಸಂಸ್ಥೆಯ ಬೋಧಕ, ಬೋಧಕೇತರ ವರ್ಗ ಸಿಬ್ಬಂದಿಗಳು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸ್ಥಳ ಬ್ರಹ್ಮ ಶ್ರೀ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೂರ್ಯ ಸಿಂಹಾಸನ ಮಠ ವಾಟಾಳು ಇವರು ವಹಿಸಿ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಇವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ ಡಾಕ್ಟರ್ ಎಸ್ ದತ್ತೇಶ್ ಕುಮಾರ್ ಅವರಿಗೆ ಆಶೀರ್ವಚನವನ್ನ ನೀಡಿದಂತಹ ಸಾಲೂರು ಬೃಹನ್ಮಠದ ಪೊನ್ನಾಚಿ ಶ್ರೀಗಳಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮತ್ತೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಡಾಕ್ಟರ್ ಎಸ್ ದತ್ತೇಶ್ ಕುಮಾರ್ ರವರ ಬಗ್ಗೆ ಹಿತನುಡಿಗಳನ್ನು ಹೇಳಿದಂತಹ ಮಾಜಿ ಸಚಿವರು ಆದಂತಹ ಶ್ರೀಯುತ ಮಹೇಶ್ ಸರ್ ಅವ್ರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೇವೆ. ಮಾತುಗಳನ್ನು ಆಡಿದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಮತಿ ಮಂಜುಳಾ ಮೇಡಮ್ ರವರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೇವೆ. ಹಿರಿಯರು, ಚಾಮರಾಜನಗರ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಆದಂತಹ ಶ್ರೀಯುತ ಕೆ.ಕೆ. ನಟರಾಜ ಸರ್ ಅವರು ಕೂಡ ಈ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅವ್ರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾನಸ ಶಿಕ್ಷಣ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಾಧ್ಯಮ ಮಿತ್ರದವರು ಮತ್ತೆ ಮಾನಸ ಶಿಕ್ಷಣ ಸಂಸ್ಥೆಯ ಎಲ್ಲ ಹಿತೈಷಿಗಳಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೇವೆ. ದಯಮಾಡಿ ತಾವೆಲ್ಲರೂ ಶುಭಾಶಯಗಳನ್ನು ಸಲ್ಲಿಸಿದ ನಂತರ ಭೋಜನಕ್ಕೆ ತೆರಳಬೇಕಾಗಿ ಕೋರ್ಕೊಳ್ತೇವೆ. ಸಾವಧಾನವಾಗಿ.
ನಮ್ಮ ಮಾನಸ ಶಿಕ್ಷಣ ಸಂಸ್ಥೆಯ ಪರವಾಗಿ ಹಾಗೂ ಡಾಕ್ಟರ್ ದತ್ತೇಶ್ ಕುಮಾರ್ ಮತ್ತು ಅವರ ಎಲ್ಲ ಕುಟುಂಬ ವರ್ಗದವರ ಪರ ಬಂದಿರತಕ್ಕಂಥ ನಿಮ್ಮ ಪ್ರೀತಿಗೆ ನಾವು ಸದಾ
ಅದು ಗೊತ್ತಿದ್ದೋ ಗೊತ್ತಿದ್ದೋ ನಮ್ಮ ಅಣ್ಣೇ ಕಾರಣ ಇಲ್ಲಿ ಬರೋಕ್ಕೆ. ನಾನು ನೆಮ್ಮದಿಯಾಗಿದೆ ಮೈಸೂರಲ್ಲಿ, ಗಂಗೋತ್ರಿನಲ್ಲಿ ಪ್ರೊಫೆಸರ್ ಆಗಿ ಇದ್ದೆ. ಒಂದಿನ ಬಂದು ಇವನು ಬಿಡದೆ ರಾಜೀನಾಮೆ ಕೊಡಿಸಿ ಕರ್ಕೊಂಬಂದ. ಬರೋಕ್ಕೆ ಕಾರಣ ಏನು ಅಂತಂದರೆ, ಆಯಿತು ನೀನು KASಗೆ ಓದ್ತಾ ಇದೆ. ಸರಿ, ಒಂದಿನ ಬಂದು ಕೂತ್ಕೊಂಡ್ರು. ಆಮೇಲೆ ಯಾತಕ್ಕೆ ಬೇಕು ನಮ್ಮ ಕೆಲಸ, ಅಲ್ಲೇ 150 ಜನಕ್ಕೆ ಕೆಲಸ ಇದೆ, ಅಲ್ಲಿ ಯಾರು ರೇಷ್ಮೆ ವ್ಯಾಪಾರ ಮಾಡೋರಿಲ್ಲ, ಬಿಟ್ಬಿಟ್ಟು ಬಂದ್ಬಿಡು. ಯಾಕೆಂದರೆ ನಾನು ಆಗ ರೇಷ್ಮೆ ಓದ್ತಾ ಓದ್ತಾನೆ ರೇಷ್ಮೆ ವ್ಯಾಪಾರ ಮಾಡ್ತಾ ತುಂಬ ಚೆನ್ನಾಗಿ ನಡೀತಾಯಿತ್ತು, ತುಂಬ ಚೆನ್ನಾಗಿ ಕೈ ಎತ್ತಾಯಿತು. ನಮ್ಮ ತಂದೆ ನಮ್ಮ ಅಣ್ಣನೂ ಎಷ್ಟೊತ್ತಿಗೆ ಇವನು ಬಿಟ್ಬಿಟ್ಟು ಬಂದನು ಅಂತ. ಒಂದ್ಸಲ ನಮ್ಮ ತಂದೆ ಕಪಡಿಗೆ ಹೋಗಿ ಬರ್ಬೇಕಾದ್ರೆ ಈ ಗಂಗೋತ್ರಿ ಬಂದ್ಬಿಟ್ಟಾರೆ. ನನ್ನ ದುರದೃಷ್ಟ ಆವತ್ತು ಫೇರ್ವೆಲ್ಲು, ನಾನು ಲೆಕ್ಚರರು, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಫೇರ್ವೆಲ್ಲು, ಹುಡುಗರು ಹುಡುಗಿರೆಲ್ಲ ಪಕ್ಕದಲ್ಲಿ ನಿಂತ್ಕೊಂಡು ರೋಡಲ್ಲಿ ಮಾತಾಡ್ತಿದ್ದೀವಿ. ತುಂಬ ಸುತ್ತ ಹುಡುಗರು ಹುಡುಗಿರು ತುಂಬ ಮಾತಾಡ್ತಿದ್ದಾರೆ. ಈ ಜೀಪ್ ಬಂತು ಕಪಡಿಯಿಂದ ಬಂದಾಗ ನಮ್ಮ ಅಣ್ಣ, ನಮ್ಮ ತಾಯಿ, ನಮ್ಮ ತಂದೆ ಎಲ್ಲ ಬಂದು ಜೀಪ್ ಬಂದು ನನ್ನ ನೋಡಿದ್ರು, ದತ್ತೇಶ್ ಇಲ್ಲಿ ನಿಂತಿದ್ದಾನೆ ಅಂದರು. ಸರಿ ನೋಡ್ಬಿಟ್ಟು ಯಾವಾಗ ಅವ್ರಿಗೆ ಬೇರೆದಕ್ಕೆ ಯಾವಕ್ಕೂ ಬೇಜಾರಾಗಿಲ್ಲ, ಹುಡುಗಿರ ಜೊತೆಲಿ ನಿಂತಿದ್ದಲ್ಲ ಅದು ನೋಡ್ಬಿಟ್ಟು, ಓ ನಾಗು ಬಾಯ್ಲಿ, ಇವ್ ಯಾವುದೇ ಕಾರಣಕ್ಕೂ ಬರಲ್ಲ, ಇವನು ಆಸೆ ಬಿಟ್ಬಿಡು ಬಾ ಹೋಗೋಗ್ಬಿಟ್ಟು ಬಂದ್ಬಿಟ್ರು, ಮಾತು ಮಾಡಿಸ್ಲಿಲ್ಲ. ಸರಿ, ಆಮೇಲೆ ಕೊನೆಗೆ ಆಯಿತು. ಒಂದಿನ ನಾನು PhD ಮಾಡ್ತಾ ಇರ್ಬೇಕಾದ್ರೆ ನಾಗಣ್ಣ ಒಂದು ಪ್ರಪೋಸಲ್ ತಂದ. ನೋಡಪ್ಪ, ನೀವು ಆಯಿತು, ನಿನ್ಗೆ ಇಷ್ಟ ಬಂದಿದೆ ಮಾಡೆ, ಗೌರ್ಮೆಂಟ್ ಕೆಲಸಕ್ಕೆ ಯಾಕೆ ಹೋಗ್ಬೇಕು, ಬೇಡ, ನೀನೇ ಆಯಿತು. ನಮ್ಮ ರಾಮೇಗೌಡರು ಅಂತ ACT ಚೇರ್ಮನ್ನು, ನಮ್ಮ ಹತ್ತಿರ ಸಂಬಂಧ, ಅವರು ಅವನಿಗೆ ನೀವು ಒಂದು ಕೊಳ್ಳೇಗಾಲದಲ್ಲಿ ಒಂದು ಸಂಸ್ಥೆ ಮಾಡಿ, ನೀವು ನಿಮ್ಮ ಹುಡುಗ ದತ್ತೇಶದ ಕೆಲಸ ಬಿಡಿಸ್ಬಿಟ್ಟು. ಆಮೇಲೆ ಅದೊಂದು ಪ್ರಪೋಸಲ್ ಹೇಳ್ದೆ, KASಗೆ ಓದ್ತಾ ಇದೆ, ಎಕ್ಸಾಮು ಪ್ರಿಪೇರ್ ಆಗ್ತಾಯಿದೆ. ಅದು ಹೇಳಿದ ತಕ್ಷಣ ಎಕ್ಸಾಮ್ನು ಬರೀಲಿಲ್ಲ, ಮತ್ತು ಲೆಕ್ಚರರ್ ಅಲ್ಲೂ ಇರಲೂ ಇಲ್ಲ. ತಕ್ಷಣ ಆಯಿತು ಅಂತ ಒಪ್ಪಿಗೆಯಾಗಿ ನಾನು ಅವತ್ತೇ ಪರೀಕ್ಷೆಗೂ ಹೋಗದೆ ಗಂಗೋತ್ರಿಗೆ ರಾಜೀನಾಮೆ ಕೊಟ್ಟು ಆ ವರ್ಷನೇ 1994ರಲ್ಲಿ ಕೆಲಸ ಬಿಟ್ಟೆ. 1994ರಲ್ಲಿ ಜೂನಲ್ಲೇ ಕಾಲೇಜು ಪ್ರಾರಂಭ ಆಯಿತು, ಮಾನಸ ಪ್ರಥಮ ದರ್ಜೆ ಕಾಲೇಜು. ಆಮೇಲೆ ಮಾನಸ ಬಾಲಕಿಯರ ಪ್ರೌಢಶಾಲೆ ಮೇಡಮ್ ಅವರು ನಮ್ಮ ಸಂಸ್ಥೆಯಲ್ಲಿ ಪಾಪ ನಾನು ಏನು ಸಂಬಳನೇ ಕೊಡ್ತಾ ಇರಲ್ಲ, ಅವಾಗೇನೋ 300-400 ರೂಪಾಯಿ ಅಥವಾ 600 ರೂಪಾಯಿ ಕೊಡ್ತಾ ಇದ್ರು, ಗೊತ್ತಿಲ್ಲ, ಅವರೇ ಹೇಳ್ಬೇಕು ಕೊಡ್ತಿದ್ರು ಇಲ್ವೋ ಅಂತ. ಸೊ ಆದರೆ ಒಂದು ಅವರೆಲ್ಲರೂ ಅವರು ಮಾಲತಿ ಮೇಡಮ್ ಅವರು ಎಷ್ಟು ಮಟ್ಟಕ್ಕೆ ಈ ಸಂಸ್ಥೆ ಬೆಳೆದಿದೆ. ಸೊ ಇವತ್ತು 3000 ಮಕ್ಕಳು ಓದ್ತಾ ಇದ್ದಾರೆ. ಮಾನಸ ಅಕ್ಷಯ ಯೋಜನೆ ನಮಗೆ ಅತ್ಯಂತ ಖುಷಿ ಕೊಡ್ತಕ್ಕಂಥ ಒಂದೊಂದು ಯೋಜನೆ ಅದು. ಅದು ಗೊತ್ತಿಲ್ಲ ಮಾದೇಶ್ವರರು ಇದೆ ಎಲ್ಲ ಜಾಗ ಅಂತ. ಈ ಜಾಗ ಮಾದೇಶ್ವರರು ಮಂಟೇಸ್ವಾಮಿ ಮನೆ ದೇವರು, ಅವರ ಆದೇಶನೋ ಕೃಪೆನೋ ಗೊತ್ತಿಲ್ಲ, ಅಕ್ಷಯ ಯೋಜನೆ ಹೆಂಗೆ ಪ್ರಾರಂಭ ಆಯಿತು ಗೊತ್ತಿಲ್ಲ. ಇವತ್ತು ನಮ್ಮ ಸುಮಾರು 500 ಜನ ಅಕ್ಷಯ ಯೋಜನೆ ಸುಮಾರು 18 ವರ್ಷದಿಂದ ನಿರಂತರವಾಗಿ ಒಂದು ದಿನನೂ ಅದಕ್ಕೆ ಹಣದ ಕೊರತೆ ಅಂತ ಅನಿಸ್ತೇ ಇಲ್ಲ. ಸಂಬಳ ಕೊಡೋಕ್ಕೆ ಕೊರತೆ ಆಗಿರ್ಬೋದು, ಬೇರೆ ಎಲ್ಲ ಸಮಸ್ಯೆ ಆಗಿರ್ಬೋದು, ಅಕ್ಷಯ ಯೋಜನೆಗೆ ಒಂದು ದಿನನೂ ಒಂದಕ್ಕೆ ಅದಕ್ಕೆ ಊಟಕ್ಕೆ ಅಕ್ಕಿ ಸಿಗಲಿಲ್ಲ, ರಾಗಿ ಅಥವಾ ತರಕಾರಿ ಸಿಗಲಿಲ್ಲ ಅನ್ನೋ ಒಂದು ಇತಿಹಾಸನೇ ಇಲ್ಲ. ಅದು ಯಾವಾಗ ಮಾದೇಶ್ವರ ಮತ್ತು ಮಂಟೇಸ್ವಾಮಿಗಳ ಕೃಪೆ ಅದು. ಅದು ನಮಗೆ ಅತ್ಯಂತ ಖುಷಿ ಕೊಡ್ತಕ್ಕಂಥದ್ದು. ದಾನ ದಾನಕ್ಕಿಂತ ಕನ್ಯಾದಾನ ಮೇಲ್ತಾರೆ, ಅನ್ನದಾನ, ವಿದ್ಯಾದಾನ, ಕನ್ಯಾದಾನ ಇದಕ್ಕೆ ಶ್ರೇಷ್ಠವಾದ ದಾನ. ಅದು ಸುತ್ತೂರು ಶ್ರೀಗಳು ಅವರ ಒಂದು ಕೃಪೆ. ನಮಗೆ ವಿಶೇಷವಾಗಿ ಅಕ್ಷಯ ಯೋಜನೆ ಪ್ರಾರಂಭ ಆಗಿ ಈ ಮಟ್ಟಕ್ಕೆ ಬರಲಿಕ್ಕೆ ತುಮಕೂರು ಸಿದ್ಧಗಂಗಾ ಮಠದ ನಡೆದಾಡುವ ದೇವರು ಪರಮ ಪೂಜ್ಯರ ಅವರು ಒಂದಿನ ಹೋಗಿ ಅಲ್ಲಿ ಊಟ ಮಾಡಿದ್ದೆ ನಾನು. ಅವರೇ ಹೈಸ್ಕೂಲ್ ಓದ್ತಾ ಇರಬೇಕಾದ್ರೆ, ನಾವು ಊಟ ಮಾಡ್ತಾ ಇರಬೇಕಾದ್ರೆ ಅವರೇ ಬಂದು ನಿಂತ್ಕೊಂಡು ಎಲ್ಲ ಮಕ್ಕಳಿಗೂ ಯಾರು ಬಂದರೂ ಊಟ, ಇವತ್ತೂ ಅವರು.